ಹಾಯ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ, ಇವತ್ತು ನಾವು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರೋ karindi ಮಾಡೋದು ಹೆಂಗೆ ಅಂತ ನೋಡೋಣ ಬರ್ರಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆ್ಯಕ್ಟಿವೇಟ್ ಮಾಡ್ಕೊರಿ. ಈಗ karindi ಹಾಕಕ್ಕೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಈಗ ಒಂದು ನಾನು ಮೂರು ಸೌತೆಕಾಯಿ ತೊಗೊಂಡೇನಿ ರೀ, ಮತ್ತು ಗಜ್ರಿ ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೀವು ನೋಡ್ಕೊಂಡು ಹಾಕ್ಕೋಬೋದು ರೀ. ಮತ್ತು ಜೀರಿಗೆ, ಅರಿಶಿನ ಮತ್ತೊಂದೆರಡು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡೇನಿ ರೀ. ಮತ್ತು ಶೇಂಗಾ ತೊಗೊಂಡೇನಿ ನೋಡಿರಿ. ಶೇಂಗಾ ಆಪ್ಷನಲ್ ರೀ, ಬೇಕಿದ್ರೆ ತೊಗೋಬೋದು. ಇದು ರೀ ಅಗಸಿ, ನಾನು ಇದನ್ನು ಪೌಡ್ರ್ ಮಾಡಿಟ್ಕೊಂಡೇನಿ ರೀ. ಇದು ಮೇನ್ ಬೇಕೇ ಬೇಕು ರೀ, karindi ಹಾಕಕತ್ತೀವಂದ್ರೆ ಅಗಸಿ ಪುಡಿ ಇರಬೇಕು. ಈಗ ನಾನು ಸೌತೆಕಾಯಿ ಮತ್ತು ಗಜ್ರಿನ ಸಣ್ಣಗೆ ಹೆಚ್ಚಿಟ್ಕೊತೇನೆ ರೀ. ನಾನು ಇಲ್ಲ ಫುಲ್ ಸಣ್ಣ ಸೈಜ್ನಾಗ ಹೆಚ್ಕೊಳಕತ್ತೇನೆ. ನಿಮ್ಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಹೆಚ್ಕೊರಿ. ಈಗ karindiಗೆ ಹಸಿ ಖಾರ ಮಾಡ್ಕೊಳ್ಳೋಣ ಬರ್ರಿ. ಹಸಿ ಖಾರಕ್ಕೆ ನಾನು ಆಗಲೇ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಅವನ್ನೆಲ್ಲ ಮುರಿದು ಹಾಕ್ಕೊಳಕತ್ತೀನಿ ರೀ ತುಂಬ ತೆಗೆದು. ಮತ್ತು ಅದಕ್ಕೆ ಬೆಳ್ಳುಳ್ಳಿ ಹಾಕ್ಕೊತೀನಿ ರೀ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಈಗ ಇದನ್ನು ಅವಡ ಜವಡ ಅಷ್ಟೇ ಮಿಕ್ಸಿ ಹಾಕ್ಬೇಕು ರೀ, ಜಾಸ್ತಿ ನುಣ್ಣಗನು ಮಿಕ್ಸಿ ಹಾಕಬಾರ್ದು, ಇಷ್ಟು ತರಿ ತರಿಯಾಗೇ ಇರ್ಬೇಕು ಅದು ಖಾರ. ಈಗ ಸೌತೆಕಾಯಿ ಮತ್ತು ಗಜ್ರಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಅದಕ್ಕೆ ನಾನು ಒಂದು ಬಟ್ಲದಷ್ಟು ಶೇಂಗಾ ಹಾಕ್ಕೊತೀನಿ. ಶೇಂಗಾ ಆಪ್ಷನಲ್ ರೀ, ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಮತ್ತು ಈಗಷ್ಟ ಮಾಡಿಟ್ಕೊಂಡ್ವಲ್ಲ ರೀ ಹಸಿ ಖಾರ, ಅದನ್ನು ಹಸಿ ಖಾರ ಹಾಕ್ಕೊಂಡು ಅರಿಶಿನ ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಅಗಸಿ ಪುಡಿನೂ ಹಾಕ್ಕೊತೇನೆ ರೀ ನಾ ಇದಕ್ಕೆ. ಮತ್ತು ನಾವು ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ಇವಾಗ ಸ್ವಲ್ಪ ಕಾದಿದ್ದ ಎಣ್ಣೆ ಹಾಕ್ಕೊಳ್ಳೋಣ ರೀ. ಕಾದಿರೋ ಎಣ್ಣೆ ಹಾಕಿರ್ತೀವಲ್ಲ ರೀ, ಹಾಗಾಗಿ ನಾನು ಸ್ಪೂನಿಲೇನ ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಕೈಯಿಂದನೇ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಅಂದ್ರೆ ಅದು ಫುಲ್ ಎಲ್ಲ ಮಸಾಲೆನೂ ಎಲ್ಲದಕ್ಕೂ ಹತ್ಬೇಕು, ಹಾಗಾಗಿ ಕೈಯಲ್ಲೇನ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ.
ಇವಾಗ ನಾನು ಇದನ್ನು ಒಂದು ಬಾಕ್ಸಿಗೆ ಹಾಕತ್ತೇನೆ ರೀ. ಈ ಬಾಕ್ಸಿಗೆ ಹಾಕಿ ನಾವು ಬಿಸ್ಲಿಗೆ ಇಡ್ಬೇಕು ರೀ ಇದನ್ನು. ಇವಾಗ ಇದನ್ನು ಬಿಸ್ಲಿಗೆ ಇಡೋಣ ಬರ್ರಿ. ಇದು ನಾವು ಇಟ್ಟು ಇಡುವಾಗ ಫುಲ್ ಡಬ್ಬಿ ಇದ್ದಿದ್ದು ನೋಡಿರಿ, ಮಾರನೇ ದಿನ ಅಂದ್ರೆ ಎಷ್ಟಾಗಿರುತ್ತೆ ಅಂತಂದು ಹೇಳಿ. ಇವಾಗಿದು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ರೀ ಎಲ್ಲದಕ್ಕೂ. ಈಗ ಇದನ್ನು ಎರಡರಿಂದ ಮೂರು ದಿನ ಇಟ್ಕೊಂಡು ತಿನ್ಬೋದು ನಾವು. ಇದು ಉತ್ತರಕರ್ನಾಟಕ ಸ್ಪೆಷಲ್ಲ ಅಂತಂದು ಹೇಳ್ಬೋದು ರೀ. ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.